ಯಾರು ಗೆಲ್ತಾರೆ?
ನನ್ನ ಪ್ರಕಾರ ಗಿಲ್ಲಿನೇ ಗೆಲ್ಲೋದು.
ಯಾಕೆ ಗೆಲ್ಬೇಕು ಗಿಲ್ಲಿ?
ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಬಟ್ ಅವ್ರು ಅರ್ಥ ಮಾಡ್ಕೊಂಡಿರೋ ಅಷ್ಟು ಬಿಗ್ ಬಾಸ್ನ ಯಾರು ಅರ್ಥ ಮಾಡ್ಕೊಂಡಿರಲ್ಲ. ಸೊ ಗಿಲ್ಲಿ ಗೆಲ್ತಾರೆ.
Top 5 contestant ಅಲ್ಲಿ ಯಾರು ಬರ್ತಾರೆ?
ಗಿಲ್ಲಿ ಮತ್ತೆ ಅಷ್ಟೇ.
ಗಿಲ್ಲಿ. ಡೈಲಿ ನೋಡ್ತೀಯಾ ಬಿಗ್ ಬಾಸ್ನ?
ಹ್ಞೂ.
ಓಕೆ, ನಿನ್ನ ಹೆಸರು?
Reva.
Thank you.
Thank you.
All the best ಹೇಳಲ್ವಾ Gilli?
All the best Gilli.
Thank you. ನೋಡ್ತೀರಾ ಬಿಗ್ ಬಾಸು?
ಹಾಂ ಹಾಂ.
ಇನ್ನೇನು ಒಂದೇ ವೀಕು ಗ್ರ್ಯಾಂಡ್ ಫಿನಾಲೆ ಬಂತು. ಬಿಗ್ ಬಾಸ್ ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಗಿಲ್ಲಿ ವಿನ್ನರ್.
ವೋಟ್ ಹಾಕ್ತೀರಾ ಗಿಲ್ಲಿಗೆ?
ಹಾಂ, ಗಿಲ್ಲಿಗೆ ಓಟ್ ಹಾಕ್ತೀವಿ.
ಯಾಕೆ ಗಿಲ್ಲಿ ಗೆಲ್ಬೇಕು?
ಯಾಕಂದರೆ ಅವ್ರ ಒಳ್ಳೆತನ, ಅವ್ರ ಕಾಮಿಡಿ, ಫುಲ್ ಎಂಟರ್ಟೈನ್ ಮಾಡ್ಕೊಂಡು ಬಂದಿದ್ದಾರೆ ಇಷ್ಟು ದಿನ.
ನಿಮ್ಗೆ ಇಷ್ಟ ಆಗ್ತಾರಾ?
ಹಾಂ.
ಓಕೆ, ಮೊನ್ನೆ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಮತ್ತೆ ಧ್ರುವಂತ ಕೊಟ್ರು, ಅದಕ್ಕೆ ಏನ್ ಹೇಳ್ತೀರಾ?
ಅದು ಅವರು ಡಿಸರ್ವಿಂಗ್ ಇದ್ರು ಅಂತ ಅನಿಸ್ತು ನನಗೆ. ಯಾಕಂದರೆ ಅವರು ಅಷ್ಟು, ಅಶ್ವಿನಿ ಮ್ಯಾಮ್ ತುಂಬ ಕಷ್ಟಪಟ್ಟು, ಅವ್ರು ಏನು ಒಂದು ನಮ್ಮ ಅಮ್ಮನ ವಯಸ್ಸಲ್ವ ಅವರು, ಅಷ್ಟು ಟಾಸ್ಕ್ನೆಲ್ಲ ಚೆನ್ನಾಗಿ ಮಾಡಿದ್ರು. ಅದೇನು ತಪ್ಪು ಅಂತ ಅನಿಸಿಲ್ಲ ನನಗೆ. ಬಟ್ ಗಿಲ್ಲಿ ವಿನ್ನರ್ ಆಗ್ತಾನೆ.
ವಿನ್ನರ್ ಆಗ್ಬೇಕು. ನಿಮ್ಮ ಹೆಸರು?
ಸಂಹಿತ.
Thank you, thank you. ಯಾಕೆ ಗಿಲ್ಲಿ ಗೆಲ್ಬಾರ್ದು?
ಯಾವಾಗಲೂ ಅದ್ರ ಎಲ್ಲ ಕಾವು ಕಾವು ಅಂತ ಆಟನೇ ಆಡ್ತಾ ಇಲ್ಲ. ಏನು ಆಡ್ತಾನೆ? ಯಾವುದ್ರಲ್ಲೂ ಸೋಲು ಸೋಲು ಸೋಲು. ಅಶ್ವಿನಿ ಮೇಡಮ್ ನೋಡ್ರಿ ಅಂತ ಹಂಗಾಡ್ತಾವ್ರೆ ಅವರು.
ಆ ಸ್ಟೇಜ್ ಆದ್ರೂ ಕೂಡ ಒಬ್ರು ಮಹಿಳಾ
ಆ ಏಜ್ ಆದರೂ ಅಂತಂತ ಮಾತು ಅಲ್ಕ ಮಾತೆಲ್ಲ ಕೇಳಿದಾರೆ ಅವ್ರು. ಹೇಳಿದ ಏನೇನು ಮಾತಾಡಿದಾರೆ ಅವರೆಲ್ಲ. ಆ ಯಮ್ಮನ್ಗೆ ಅಷ್ಟು ಜನ ಇಟ್ಕೊಂಡು, ಅಷ್ಟು ಜನ ನೊಂದೋಗಿ ಆ ಯಮ್ಮ ಅಷ್ಟು ಇದು ಮಾಡಿ, ಆ ತಿಳುವಳಿಕೆ ಬುದ್ಧಿ ತಿಳ್ಕೊಂಡು ಕಲ್ತ್ಕೊಂಡು ಆಟ ಆಡ್ತಾವ್ರಲ್ಲ, ಅದಕ್ಕೆ ನಾವು ಗ್ರೇಟ್.
ಗ್ರೇಟ್ ಅಂತ. ನಿಮ್ಮ ಹೆಸರು ಸರ್?
ರಾಜು.